ಮಾತಾಡ್ತಾ ಇದ್ದೀವಿ ಅಂತ ಅನಿಸ್ತು ನಿಮಗೆ. ಇತ್ತೀಚಿನ ಘಟನೆಗಳಲ್ಲಿ ನಮ್ಮ ದೇಶದಲ್ಲಿ ಕಂಟಿನ್ಯೂಸ್ ಆಗಿ ನಡೀತಾ ಇರುವಂಥ ವಿಷಯಗಳು ತಾನೆ. ಅತ್ಯಾಚಾರ, ಕೊಲೆ ಅನ್ನೋದು ನಾವು ದಿವಸ ಪೇಪರ್ನಲ್ಲಿ ನೋಡ್ತೀವಿ. ಆದರೆ ಅದರ ಬಗ್ಗೆ ನಾವೇನು ತುಂಬ ಸಹಜ ಆಗೋಗಿದೆ ನಮಗೆ ಅದು. ಅದನ್ನು ನೋಡೋದು ಸಹಜ ಆಗೋಗಿದೆ, ಅದನ್ನು ಒಪ್ಪಿಕೊಳ್ಳೋದು ಸಹಜ ಆಗೋಗಿದೆ. ಹೀಗೆ ಸಹಜವಾದ ಒಂದು ವಿಷಯ ಅದು ಯಾರೋ ಎಲ್ಲೋ ನಡೀತಾ ಇದೆ ಅನ್ನುವಾಗ ನಮಗೇನು ಅಫೆಕ್ಟ್ ಆಗೋದಿಲ್ಲ. ಸೊ ನಮ್ಮಲ್ಲೇ ನಮ್ಮಲ್ಲೇ ಒಬ್ಬರಿಗೆ ಆಗ್ತಾ ಮಾಡಿದಾಗ ಅಷ್ಟೇ ಅದರ ಇಂಪ್ಯಾಕ್ಟ್ ನಮಗೆ ಗೊತ್ತಾಗುತ್ತೆ. ಅಲ್ಲಿ ತನಕ ನಾವು ಕಾಯಬೇಕಾ, ಅದಕ್ಕೆ ಮುಂಚೆ ನಾವು ದನಿ ಎತ್ತಬೇಕಾ ಅಂತ ನಾವು ಯೋಚನೆ ಮಾಡಬೇಕು. ಇವಾಗ ಧರ್ಮಸ್ಥಳದ ಕೇಸಲ್ಲೂ ಅದೇನೆ, ಹನ್ನೆರಡು ವರ್ಷ ಆಯಿತು ಒಂದು ಒಂದು ಹೆಣ್ಣು, ಅದು ದೊಡ್ಡ ಮಟ್ಟದ ನ್ಯೂಸ್ ಆಗಿ ಕೂಡ. ಮಿಕ್ಕ ಕೇಸ್ಗಳನ್ನು ನಾನು ಮಾತಾಡ್ತೇನೆ, ಸೌಜನ್ಯ ಕೇಸ್ನಲ್ಲಿ ದೊಡ್ಡ ಮಟ್ಟದ ನ್ಯೂಸ್ ಆಗಿ ಎಷ್ಟೋ ವರ್ಷಗಳಾಗೋಯ್ತು, ಆದರೆ ಇನ್ನೂ ನ್ಯಾಯ ಸಿಕ್ಕಿಲ್ಲ ಅಂದರೆ ನಮ್ಮ ನ್ಯಾಯದ ವ್ಯವಸ್ಥೆ, ನಮ್ಮ ಪೊಲೀಸ್ ವ್ಯವಸ್ಥೆ, ನಮ್ಮ ಪೂರ್ತಿ ಎಲ್ಲ ನ್ಯಾಯಾಂಗ ಎಲ್ಲದರ ಮೇಲೆ ಒಂದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ ಕೊಡುತ್ತೆ. ನಾವು ಮುಖ್ಯವಾಗಿ ಏನಂದರೆ ನಾವು ದನಿ ಎತ್ತುತ್ತಾ ಇಲ್ಲ ಅನ್ನೋದು. ಸೊ ನಮ್ಮನ್ನು ದನಿ ಎತ್ತೋದಕ್ಕೆ ಪ್ರೇರೇಪಿಸುವಂಥ ಒಂದು ಸಿನಿಮಾ ಆಗುತ್ತೆ ಅನ್ನೋದು ನನ್ನ ಆಶಯ. ಆ ಅದಕ್ಕೋಸ್ಕರ ನಾನು ಈ ಸಿನಿಮಾ ಒಳಗೆ ಒಳಗೆ ಬಂದೆ. ಇನ್ನೊಂದು ಕಾರಣ ಸಂಗೀತ ಅವರು ಮೊದಲಿಂದನೂ ಒಟ್ಟಿಗೆ ನಾವು ಒಂದು ಸಿನಿಮಾ ಒಟ್ಟಿಗೆ ಕೆಲಸ ಮಾಡಿದ್ವಿ, ಒಳ್ಳೆಯ ಸ್ನೇಹಿತೆ ಅನ್ನೋದಕ್ಕೋಸ್ಕರ ಈ ಸಿನಿಮಾಗೆ ಬಂದೆ. ಈ ಕಥೆ ನನಗೆ ತುಂಬ ಇಷ್ಟ ಆಯಿತು. ಇಷ್ಟ ಆಗಿದ್ದಕ್ಕೆ ಕಾರಣ ಇದು ಸಮಾಜಕ್ಕೆ ಇವತ್ತು ಪ್ರಸ್ತುತವಾದಂಥ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಒಂದು ಹೆಣ್ಣು, ಹೆಣ್ಣಿನ ಅನಿವಾರ್ಯತೆಗಳು, ಒಂದು ಹೆಣ್ಣನ್ನು ಸಮಾಜ ನೋಡೋ ದೃಷ್ಟಿಕೋನ, ಅದರಲ್ಲಿ ಬೇಕಾದಷ್ಟು ಪಾತ್ರಗಳು ಬರ್ತವೆ. ಸಮಾಜದ ಬೇರೆ ಬೇರೆ ವರ್ಗಗಳಿಂದ ಬಂದ ಪಾತ್ರಗಳು, ಅವೆಲ್ಲವೂ ಒಂದು ಹೆಣ್ಣನ್ನು ಹೇಗೆ ನೋಡ್ತಾ ಇವೆ, ಒಂದು ಹೆಣ್ಣನ್ನು ನೋಡುವ ದೃಷ್ಟಿಕೋನ ಹೇಗೆ ಹೆಣ್ಣಿನ ಜೀವನದ ಮೇಲೆ ಪರಿಣಾಮ ಬೀರ್ತಾ ಇದೆ ಅನ್ನೋದು ತುಂಬ ಮುಖ್ಯವಾದ, ತುಂಬ ಇವತ್ತಿಗೆ ಅವಶ್ಯಕವಾದ ಒಂದು ವಿಷಯವನ್ನು ಈ ಸಿನಿಮಾ ಎತ್ಕೊಂಡಿದೆ. ಹಾಗಾಗಿ ಈ ಸಿನಿಮಾ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ. ಇಡೀ ತಂಡಕ್ಕೆ ಶ್ರಮ ನಿಮಗೆ ಗೊತ್ತಾಗುತ್ತೆ. ನಾವೇ ನಮ್ಮ ಕೆಲಸದ ಬಗ್ಗೆ ಮಾತಾಡ್ಕೊಳ್ಳೋದು ಚೆನ್ನಾಗಿರಲ್ಲ ಅಂತ ನನಗನ್ಸುತ್ತೆ. ಶ್ರಮ ನಿಮಗೆ ಆನ್ ಸ್ಕ್ರೀನ್ ಕಾಣ್ತಾ ಇದೆ. ಕನ್ನಡ ಸಿನಿಮಾಗಳಿಗೆ ಮಾರ್ಕೆಟ್ ಇಲ್ಲ, ಕನ್ನಡ ಸಿನಿಮಾ ನೋಡೋದಿಲ್ಲ ಅನ್ನೋದನ್ನು ಈಗ ಸು ಅಂಡ್ ಸೋ ಅದನ್ನು ಸುಳ್ಳಂತ ಸಾಬೀತು ಮಾಡಿಬಿಟ್ಟಿದೆ. ಮುಖ್ಯವಾಗಿ ನಾವು ಒಳ್ಳೆ ಕಾಂಟೆಂಟ್ ಮಾಡಬೇಕು, ಹೊಸದಾಗಿರುವಂಥ ಕಾಂಟೆಂಟ್, ಜನಗಳಿಗೆ ಬೇಕಾದಂಥ ಕಾಂಟೆಂಟ್, ಇವತ್ತು ಇವತ್ತಿನ ಜನಗಳಿಗೆ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅನ್ನೋ ಅನ್ನುವಂಥ ಕಾಂಟೆಂಟ್ ಜೊತೆಗೆ ಅವರಿಗೆ ಏನು ಅವಶ್ಯಕತೆ ಅನ್ನೋದನ್ನು ಅದರ ಜೊತೆಗೆ ಸೇರಿಸಿ ತೊಗೊಂಡು ಹೋದಾಗ, ಜೊತೆಗೆ ಅದನ್ನು ಎಫೆಕ್ಟಿವ್ ಆಗಿ ಪಬ್ಲಿಸಿಟಿಯ ಮೂಲಕ ಅವರ ತನಕ ತಗೊಂಡು ಹೋಗಿ ತೋರಿಸಿದೆ ಆ ಸಿನಿಮಾ. ಅದನ್ನು ನಾವು ಮಾಡ್ಲಿಕ್ಕೆ ಸಾಧ್ಯ ಆದರೆ ಅದು ಈಗಾಗಲೇ ನೋಡಿರ್ತಾರೆ ಅವರು, ನಮ್ಮ ಪ್ರೊಡಕ್ಷನ್ ಟೀಮ್ ಅದನ್ನು ನೋಡಿರುತ್ತೆ. ಅದನ್ನು ಆ ದಾರಿಯಲ್ಲಿ ಇದು ಒಂದು ಮೊದಲನೇ ಹೆಜ್ಜೆ ಅಂತ ನನಗನ್ಸುತ್ತೆ. ಹೀಗೆ ಇದನ್ನು ಈ ಸಿನಿಮಾನ ಈ ಟೀಸರ್ನ ಮೂಲಕ ಹೇಗೆ ಇಷ್ಟು ಇಂಟ್ರೆಸ್ಟಿಂಗ್ ಆಗಿ ತೊಗೊಂಬಂದಿದ್ದಾರೋ ಹಾಗೆ ಇಂಟ್ರೆಸ್ಟಿಂಗ್ ಆಗಿ ಜನಗಳಿಗೆ ತೊಗೊಂಡು ಹೋಗಿ ತಲುಪಿಸಲಿ. ಕನ್ನಡದ ಜನ ಡೆಫಿನೆಟ್ ಆಗಿ ಒಳ್ಳೆ ಕೆಲಸನ ಅಪ್ರಿಷಿಯೇಟ್ ಮಾಡ್ತಾರೆ ಅನ್ನೋ ನಂಬಿಕೆಯೊಂದಿಗೆ ನಾನು ಮಾತನ್ನು ಮುಗಿಸ್ತೀನಿ. Thank you.
Thank you, thank you so much, sir.
ಅದು ಸಿನಿಮಾ ಗೊತ್ತಾಗುತ್ತೆ.
ಪೊಲೀಸರನ್ನ ಮನೆಗೆ ಸೇರಿಸಲ್ಲ ನಾವು.
ಇಲ್ಲ, ಆದಷ್ಟು ಅವಾಯ್ಡ್ ಮಾಡ್ತೀನಿ. ಕಥೆ ಇಷ್ಟ ಆಗಿದ್ದರಿಂದ ಇದು ಮಾಡ್ಕೊಂಡೆ ಅಷ್ಟೇ. ಇಲ್ಲದೆ ನಾನು ಯಾರಿಗೇ ಆಗಲಿ ಬೋರ್ ಆಗ್ಬಿಡುತ್ತಲ್ಲ, ನೋಡೋರ್ಗೂ ಬೋರ್ ಆಗುತ್ತೆ, ಆ ಕೆಲಸ ಮಾಡೋರ್ಗೂ ಬೋರ್ ಆಗುತ್ತೆ. ಮಾಡಿದ್ದೇ ಕೆಲಸ ಮತ್ತೆ ಮತ್ತೆ ಮಾಡಿ ಅದಕ್ಕೆ ಸಿನಿಮಾಗೆ ಯಾಕೆ ಬರಬೇಕಾಗಿತ್ತು? ಸಾಫ್ಟ್ವೇರ್ ಇಂಜಿನಿಯರ್ ಯಾವ್ದಾರು ಆಗ್ಬೋದಾಗಿತ್ತು, ಮಾಡಿದ್ದೇ ಕೆಲಸ ಮತ್ತೆ ಮತ್ತೆ ಮಾಡೋದಕ್ಕೆ. ಸಿನಿಮಾಗೆ ಬಂದು ಅದೇ ಆಗುತ್ತೆ ಅಂತಂದಾಗ ಒಂದು ಸಲ ಒಂಥರ ಹಿಂಸೆನೇ ಆಗುತ್ತೆ. ಬಟ್ ಸ್ಟಿಲ್ ಒಂದು ಒಳ್ಳೆ ಕಥೆ ಆಗ್ತಾ ಇರಬೇಕಾದ್ರೆ, ಒಂದು ಹೊಸ ತಂಡ ಬರ್ತಿರ್ಬೇಕಾದ್ರೆ ಜೊತೆ ನಿಲ್ಲೋದು ನನ್ನ ಕರ್ತವ್ಯ. ಅದಕ್ಕೋಸ್ಕರ ನಾನು ಜೊತೆಗೆ ಬಂದೆ. ಜೊತೆಗೆ ಕಥೆ it was quite interesting. ನಾನು ನಾನು ನಂಬಿರುವಂಥ ನನ್ನ ಸಿದ್ಧಾಂತಗಳು, ನನ್ನ ನನ್ನ ನಂಬಿಕೆಗಳನ್ನ ಇದು ಹೇಳ್ತಾ ಇದ್ದೀವಿ ಸಿನಿಮಾ. ಹಾಗಾಗಿ ಅದ್ರ ಜೊತೆಗೆ ನಾನು ಬಂದೆ.
ಸರ್, ಕಳ್ಳ ವರ್ಸಸ್ ಪೊಲೀಸ್ ಆಟ ನಿಮ್ಗೆ ಸ್ಟೀರಿಯೋಟೈಪ್ ಆಗಿದೆ ಅಂತ ಅನ್ಸುತ್ತೆ ಪೊಲೀಸ್ ಪಾತ್ರಗಳನ್ನ ಮಾಡಿ ಮಾಡಿ.
Kishore sir,
ಮತ್ತೆ ನಿಮ್ಮ ಹತ್ರ ಈ ಪಾತ್ರ ಬಂದಾಗ ಅಯ್ಯೋ ನಾನು ಕಳ್ಳನ್ ಕ್ಯಾರೆಕ್ಟರ್ ಆದ್ರೂ ಮಾಡೋದು ಅನ್ಸಿಲ್ವಾ ಅಂತ ಯಾವಾಗಾದ್ರೂ ಅನ್ಸಿಲ್ವಾ? ಯಾವಾಗ್ಲೂ ಪೊಲೀಸ್ ಪೊಲೀಸ್.
ಇಲ್ಲ, ಈ ಕಡೆಯಿಂದ ನೋಡಿ ಗೊತ್ತಾಗಿದೆ ಅಲ್ಲ, ಕಳ್ಳನ ಪಾತ್ರ ಮಾಡೋಕ್ಕೂ ಭಯ ಆಗುತ್ತೆ, ಓಡಿಸ್ಕೋಬೇಕಲ್ಲ ಪೊಲೀಸ್ ಕೈಲಿ. ಅದೇ ನನಗೆ ಎಷ್ಟು ಬೋರ್ ಆದರೆ ನಿಜವಾದ ಪೊಲೀಸರಿಗೆ ಎಷ್ಟು ಬೋರ್ ಆಗ್ಬೋದು ಅಂತ ನನಗೆ ಅನ್ಸುತ್ತೆ. ಇಲ್ಲಿ ನಮ್ಗೆ ಅಷ್ಟು ಒತ್ತಡ ಇಲ್ಲ, ನಮ್ಗೆ ಬೇಕಾದಷ್ಟು ಫ್ರೀಡಮ್ ಇರುತ್ತೆ. ಡೈರೆಕ್ಟರ್ ಹೇಳ್ತಾರೆ ಅಷ್ಟೇ ಹೊರತು ಮಾಡೋದು ನಮ್ಮ ಹಿಡಿತದಲ್ಲೇ ಇರುತ್ತೆ. ಪಾಪ ಪಾಪ ಪೊಲೀಸ್ ಅಧಿಕಾರಿಗಳು ಎಷ್ಟು ಒತ್ತಡದಲ್ಲಿ ಕೆಲಸ ಮಾಡ್ತಾರೆ. ಈಗ ನೀವು ಈಗಿನ ಕೇಸೇ ನೋಡ್ತಾ ಇದ್ರಲ್ಲ, ಈಗ ನಡೀತಾ ಇರೋ ಧರ್ಮಸ್ಥಳದ ಕೇಸಲ್ಲಿ ಎಷ್ಟು ಒತ್ತಡ ಇದೆ, ಈ ಕಡೆ ರಾಜಕೀಯದ ಒತ್ತಡ, ಜನಗಳ ಒತ್ತಡ, ಎಷ್ಟೊಂದು ಬೇರೆ ಬೇರೆ ಒತ್ತಡಗಳು. ಇವೆಲ್ಲ ಒತ್ತಡಗಳ ಮಧ್ಯ, ಸಮಾಜದ ಒತ್ತಡದ ಮಧ್ಯೆ ಕೆಲಸ ಮಾಡೋದು ಸಿಕ್ಕಾಪಟ್ಟೆ ಸ್ಟ್ರೆಸ್ಫುಲ್ ಅವರಿಗೆ. ಹಾಗಾಗಿ ಅವ್ರಿಗೆ ಎಲ್ಲ ಕಾಯಿಲೆಗಳು ಇರ್ತವೆ. ನನಗೆ ತುಂಬ ಕ್ಲೋಸ್ ಫ್ರೆಂಡ್ಸ್ ಇದ್ದಾರೆ ಪೊಲೀಸ್ ಆಫೀಸರ್ಸ್, ಎಲ್ಲ ಕಾಯಿಲೆಗಳು ಬಂದ್ಬಿಡ್ತಾವೆ ಪಾಪ ಅವ್ರಿಗೆ. ಆದರೂ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಒಂದು ಹೋಪ್ ಇಟ್ಕೊಂಡು ಕೆಲಸ ಮಾಡ್ತಾರೆ. ಯಾಕಂದರೆ ಪೊಲೀಸ್ ಇಲಾಖೆಗೆ ಸೇರ್ಕೊಳ್ಳುವಾಗಲೇ ಎಲ್ಲರೂ ಜನಗಳಿಗೋಸ್ಕರ ಕೆಲಸ ಮಾಡಬೇಕು, ನ್ಯಾಯ ಉಳಿಸೋದಕ್ಕೆ ಕೆಲಸ ಮಾಡಬೇಕು, ಜನಗಳಿಗೆ ಹೆಲ್ಪ್ ಆಗೋದಕ್ಕೋಸ್ಕರ ಕೆಲಸ ಮಾಡಬೇಕು ಅಂತಲೇ ಬರ್ತಾರೆ. ಆದರೆ ಬೇಕಾದಷ್ಟು ಒತ್ತಡಗಳಲ್ಲಿ ಕೆಲವರು ಬದಲಾಗಿ ಹೋಗ್ತಾರೆ, ಕೆಲವರು ಬದಲಾಗಲ್ಲ, ಹಾಗೆ ಉಳ್ಕೊಂಡಿರ್ತಾರೆ. ಟ್ರಾನ್ಸ್ಫರ್ ಟ್ರಾನ್ಸ್ಫರ್ ಹಾಕೊಂಡು ಅಲ್ಲಿ ಇಲ್ಲಿ ಹೋಗ್ತಾ ಇರ್ತಾರೆ. ಬಟ್ ಸ್ಟಿಲ್ ಅವ್ರು ಕೆಲಸ ಮಾಡ್ತಾರೆ. ಅಂಥವರಿಂದಾನೇ ಜನ ಇವತ್ತೊಂದು ಲೆವೆಲ್ಗೆ ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ ಆಗಿದೆ. ಸೊ ಆ ಥರದ್ದೊಂದು ಪಾತ್ರ ಇದು ಅಂತ ಅನ್ಕೋಬೋದು. <laughs> ಈಗಲೇ ಜಾಸ್ತಿ ಹೇಳ್ಬಿಟ್ರೆ ಮತ್ತೆ ರಿವೀಲ್ ಮಾಡ್ದಂಗೆ ಆಗ್ಬಿಡುತ್ತೆ.
Kishore sir, ಒಂದು ಪ್ರಶ್ನೆ. ಅಲ್ಲಿ ಸಿನಿಮಾಗಳ ಮೂಲಕ ಒಂದಷ್ಟು ಸಮಾಜದ ಪರಿವರ್ತನೆ ಆಗಿದೆ. ಸೊ ಈ ತರದ ಸಿನಿಮಾಗಳು ಎಷ್ಟರ ಮಟ್ಟಿಗೆ, ಅಂದ್ರೆ ಮರ್ಡರ್ ಮಿಸ್ಟ್ರಿ ಸಿನಿಮಾಗಳು ಬಂದಾಗ ಆ, ಸಮಾಜದಲ್ಲಿ ಪರಿವರ್ತನೆ ಆಗ್ಲಿಕ್ಕೆ ಸಾಧ್ಯನಾ? ಎಕ್ಸಾಂಪಲ್, ನೀವು Sowjanya Case ಮಾತನಾಡ್ತಾ ಇದ್ರಿ. ಸೊ ಈ ಕೇಸಿಗೂ ಆ, ಬೇರೆ ಬೇರೆ ಸಿನಿಮಾಗಳ ಮರ್ಡರ್ ಮಿಸ್ಟ್ರಿ ಕೇಸುಗಳು ಏನಾದ್ರೂ ಪರಿವರ್ತನೆ ಆಗಬಹುದಾ?
ಖಂಡಿತ ಸಮಾಜದ ಬಗ್ಗೆ ಕಾಳಜಿ ಇಟ್ಕೊಂಡ್ರೆ ಸಾಕು. ಒಬ್ಬ ಸಿನಿಮಾ ನಿರ್ಮಾಪಕ, ನಿರ್ದೇಶಕ, ಕಥೆ ಬರೆದು ಬರೆಯೋರು ಯಾರೇ ಆದ್ರೂ ಸಮಾಜದ ಬಗ್ಗೆ ಕಾಳಜಿ ಇದ್ದರೆ ಆ ಕಾಳಜಿ ಎಲ್ಲೋ ಹಾಸುಹೊಕ್ಕಾಗಿ ಯಾವುದೇ ಥರದ ಕಥೆ ಮಾಡಿದ್ರು, ಅಂದ್ರೆ it's a popular genre ಅಲ್ಲ. ನಿಮಗೆ ಕಾಮಿಡಿ ಮಾಡಿದ್ರೆ ಜನ ನೋಡ್ತಾರೆ, ಕಾಮಿಡಿ ಮೂಲಕ ಇನ್ನೇನೋ ಹೇಳೋದಕ್ಕೆ ಪ್ರಯತ್ನ ಪಡ್ತಾರೆ. ಕಲಾವಿದರು ಹಾಗೆ ಮಾಡಬೇಕು. ಈಗ ಸ್ಮಗಲ್ ಅಷ್ಟೇ ಮಾಡಬೇಕು. ಬರೀ ಸೀರಿಯಸ್ ಆಗಿ ನಾವು ಹೇಳ್ತೀವಿ ಅಂದ್ರೆ ಜನ ಬಂದು ನೋಡೋದಕ್ಕೆ ರೆಡಿ ಇಲ್ಲ ಈಗ ಅವ್ರಿಗೆ. ಅಂದ್ರೆ ಜೀವನದ ವೇಗ ತುಂಬಾ ಫಾಸ್ಟ್ ಆಗಿ ಓಡ್ತಾ ಇದೆ, ಅದ್ರ ಜೊತೆ ಓಡ್ತಾ ಇದ್ದಾರೆ ಜನರು. ಅವ್ರನ್ನ ನಿಲ್ಲಿಸಿ ಕರ್ಕೊಂಬಂದು ತೋರಿಸ್ಬೇಕು ಅಂದ್ರೆ ಈ ಥರದ್ದು ಏನಾದ್ರು, ಈ ಥರದ ಮೂಲಕನೇ, ಥ್ರಿಲ್ಲರ್ ಮೂಲಕ, ಕೊಲೆಯ ಮೂಲಕ, ಪೊಲೀಸ್ ಕೇಸ್ಗಳ ಮೂಲಕ, ಕಾಮಿಡಿ ಮೂಲಕ, ಈ ಥರ ಇದೆಲ್ಲದರ ಮೂಲಕ ಹೇಳಬೇಕಾಗತ್ತೆ. ಅದೇ ಕಾಳಜಿ, ಸಾಮಾಜಿಕ ಕಾಳಜಿ ಒಬ್ಬ ಸಿನಿಮಾ ಮಾಡೋನಿಗಿದ್ದರೆ ಅದು ಖಂಡಿತ ಅದರೊಳಗಡೆ ಬಂದ್ಬಿಡುತ್ತೆ. ಜೊತೆಗೆ ತುಂಬ ಪವರ್ಫುಲ್ ಮೀಡಿಯಂ ಸಿನಿಮಾ. ಸಿನಿಮಾ ಮೂಲಕ ಹೇಳಿದಾಗ ಖಂಡಿತ ಅದರ ಇಂಪ್ಯಾಕ್ಟ್ ಇದ್ದೇ ಇರುತ್ತೆ. ಮಕ್ಕಳು ಖಂಡಿತ, ಅಂದರೆ ಗೊತ್ತಿಲ್ಲ ಈ ಸಿನಿಮಾ ಮಕ್ಕಳು ಎಷ್ಟು ವಯಸ್ಸಿನ ಮಕ್ಕಳು ನೋಡ್ಬೋದು ಅನ್ನೋದಕ್ಕೆ ನನಗೆ ನನಗೆ ಗ್ಯಾರಂಟಿ ಇಲ್ಲ. ನಾನಾಗಿದ್ರೆ ನನ್ನ ಮಕ್ಕಳಿಗೆ ಚಿಕ್ಕ ವಯಸ್ಸಿನ ತೋರಿಸ್ಕೊಡ್ತಾ ಇದ್ದೆ. ಯಾಕಂದರೆ ಎವ್ರಿಥಿಂಗ್ is an education ಅಂತ ನನಗನ್ಸುತ್ತೆ. Cinema is a wonderful education ಅಂತ. ಜೊತೆಗೆ ತುಂಬ ಇಂಪ್ಯಾಕ್ಟ್ಫುಲ್ ಆಗಿರುತ್ತೆ. ಜೊತೆಗೆ ಪೇರೆಂಟ್ಸ್ ಇದ್ರ ಜೊತೆಗೆ ಪೇರೆಂಟಲ್ ಗೈಡೆನ್ಸಲ್ಲಿ ಸಿನಿಮಾ ನೋಡೋ ಥರ ಸಿನಿಮಾಗಳಿರ್ತಾವಲ್ಲ, ಅಂಥವೆಲ್ಲ ಡೆಫಿನೆಟ್ಲಿ ಈ ಸಿನಿಮಾ ನನಗೆ ಅನ್ಸುತ್ತೆ ಹುಡುಗರಿಗೆ, ಮಕ್ಕಳಿಗೆ ತೋರಿಸ್ಬೇಕು ಅಂತಲೇ ಅನ್ಸುತ್ತೆ. ಇದು ಅಂದರೆ ಕೊಲೆ ಇವೆಲ್ಲ ಇದೆ, ಅತ್ಯಾಚಾರ ಕೊಲೆ ಅಂತೆಲ್ಲ ಹೇಳ್ತೀವಿ. ಡೆಫಿನೆಟ್ಲಿ ಒಂದು ಲೆವೆಲ್ಗೆ ಯಾವ ವಯಸ್ಸಿನ ಮಕ್ಕಳಿಗೆ ಅಂತ ನನಗೆ ಗೊತ್ತಿಲ್ಲ, ಆದರೆ ತೋರಿಸಿದ್ರೆ ಏನಾಗುತ್ತೆ, ಈ ಥರದ ಸಿನಿಮಾಗಳನ್ನ ಮಕ್ಕಳಿಗೆ ಒಂದು ನಾಗಲೇ ಹೇಳ್ತಾ ಇದ್ನಲ್ಲ, ಹೆಣ್ಣಿನ ಬಗ್ಗೆ, ಹೆಣ್ಣನ್ನು ನೋಡುವ ನೋಟ ನಿಧಾನವಾಗಿ ರೂಪುಗೊಳ್ತಾ ಹೋಗುತ್ತೆ, ಅದರಲ್ಲಿ ಒಂದು ಮೆಚುರಿಟಿ ಬರುತ್ತೆ, ಅದರಲ್ಲಿ ಒಂದು ಗೌರವ ಬರುತ್ತೆ ಅನ್ನೋದು ನನಗನ್ಸುತ್ತೆ ಖಂಡಿತ.
ಕೊನೆಯದಾಗಿ ಸರ್, ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂದರೆ, ನಿಮ್ಮೆಲ್ಲರ ಸಪೋರ್ಟಿಂದ ನಾವು ಇಷ್ಟು ದೂರ ಬಂದಿದ್ದೀವಿ. ಇನ್ನು ಮುಂದೆನೂ ನಿಮ್ಮ ಸಪೋರ್ಟಿಂದ ನಾವು ಹೋಗಕ್ಕೆ ಸಾಧ್ಯ. ಸೊ ನಿಮ್ಮೆಲ್ಲ ಎಲ್ಲರಿಗೂ ಟೀಸರ್ ಶೇರ್ ಮಾಡಿ, ನಿಮ್ಮ ಒಪಿನಿಯನ್ ನಮ್ಗೆ ಹೇಳಿ, ನಾವು ಅದನ್ನು ರಿಸೀವ್ ಮಾಡ್ಕೊಂಡು ನಾವು ಏನೇನು ತಿದ್ಕೋಬೇಕೋ ಅದು ತಿದ್ಕೊಳ್ಳೋಕೆ ರೆಡಿ ಇದ್ದೀವಿ. ಸಿನಿಮಾಗೆ ನಿಮ್ಮ ಕಡೆಯಿಂದ ಆದಷ್ಟು ಸಪೋರ್ಟ್ ನಮಗೆ ಬೇಕು. ಸೊ ನಿಮ್ಮೆಲ್ಲರ ಸಪೋರ್ಟ್ ಸದಾಕಾಲ ಇರಲಿ ಅಂತ ಕೇಳ್ಕೊ.